ಜಂಗಮ ಬಂದರೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನ ಹಿಡಿಯೆಂಬರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡುವರು, ಕಲ್ಲು ತಾಗಿದ ಮಿಟ್ಟಿ ಅಂತಪ್ಪರಯ್ಯ. ಅಂದ್ರೆ ಆಗು ಕೂಡ ಇವ್ರನ್ನ ಬಸವಾದಿ ಶರಣರನ್ನ ಬಿಟ್ಟಿಲ್ಲ. ಮಂದಿ ಅನೇಕರು ವಿರೋಧ ಮಾಡ್ಯಾರ, ಚೇಡಿಸ್ಯಾರ. ಆದ್ರೂ ಕೂಡ ಅವ್ರು ಸತ್ಯವನ್ನು ಹೇಳ್ತಾರಲ್ಲ, ನೋಡಪ್ಪ ಇಲ್ಲಿ ಹಿಂಗೈತಿ, ಈ ಕಲ್ಲಿನಾಗರ ಹಾಲ್ ಹಾಕ್ತೀರಾ, ಹಂಗ್ರ ಹೊಸ ಅದು ನಿಜವಾದಂತ ಹಾವು ಬಂದ್ರೆ ಅದನ್ನ ಯಾಕೆ ನೀವು ಅದಕ್ಕೆ ಹಾಲು ಕುಡ್ಸಂಗಿಲ್ಲ, ಅದನ್ನ ಹೊಡಿ ಬಡಿ ಕಡಿ ಅಂತ ತಿಳ್ಕೊಂಡು ಯಾಕೆ ಓಡಾಡಿಸ್ತೀರಿ? ಇದನ್ನೆಲ್ಲ ಬಸವಾದಿ ಶರಣರು ಬಸವಣ್ಣನವರು ಸಮಾಜದಲ್ಲಿ ಇರ್ತಕ್ಕಂತ ಅನೇಕ ವಿಚಾರಗಳನ್ನು ನೋಡಿದ್ರು, ಕಂಡುಂಡ್ರ ಅನುಭವನ ತಮ್ಮ ಅನುಭವದ ಮೂಲಕನ ವಚನಗಳನ್ನಾಗಿ ಬರ್ದಾರ ಅವರು. ನೀರು ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರ ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಎಂದರ ಒಂದಿನ ಮತ್ತಿದು ನೀರು ಬತ್ತುದ ಮಳೆ ಆಗ್ಲಿಲ್ಲ ಅಂತಂದ್ರ, ಗಿಡ ಒಂದು ಅದಕ್ಕೂ ನೀರ್ ಪೋಷಣೆ ಆಗ್ಲಿಲ್ಲ ಅಂತಂದ್ರೆ ಅದು ಸಿಡಿಲ್ ಬಂತು ಅಥವಾ ಏನು ಬಂದು ಅದು ಒಣಗುದ, ಬತ್ತುವ ಜಲ ಒಣಗುವ ಮರ ನೆಚ್ಚಿದವರು ನಿಮ್ಮ ನೆತ್ತ ಅಂದ್ರೆ ಮೂಲ ದೇವರು ಯಾರು ಅಂತಕ್ಕಂಥ ಕಲ್ಪನೆ ತಿಳ್ಕೊಳ್ಳಾರ್ದವ್ರು ಈ ರೀತಿ ಅದನ್ನ ಮಾಡ್ತಾರ. ಅವರಿಗೆ ಅದು ಅರಿವು ಇರಂಗಿಲ್ಲ. ಅಜ್ಞಾನ ಮೂಲಕ ಯಾರೋ ಹೇಳಿರ್ತಾರ, ಅದ್ರ ಮೂಲಕ ಅವರು ಆ ಕ್ರಿಯೆಗಳನ್ನು ಮಾಡ್ತಾರ. ಆದ್ರೆ ಅರಿವು ಬಂತು ಅಂತಂತಂದ್ರೆ ಈ ನಮ್ಮ ಒಂದು ಜೀವನದಲ್ಲಿ ಕೂಡ ನಾವು ಬಹುದಾಸಕರಾಗಿದ್ವಿ, ಅರಿವು ಬಂತು, ಬಸವಾದಿ ಶರಣರ ವಚನ ಸಾಹಿತ್ಯ ಅಧ್ಯಯನ ಮಾಡಿದ್ವಿ, ಕೇಳಿದ್ವಿ, ಅದನ್ನ ಆನಂದಿಸಿದ್ವಿ, ಅದನ್ನ ಆಚರಣೆ ಮಾಡ್ಲಿಕ್ಕೆ ನಮ್ಗೆ ಯಾವುದೇ ತೊಂದರೆ ಇಲ್ಲ, ಏನಿಲ್ಲ. ಸಹಜವಾದಂತ ಬದುಕು ಬಸವಾದಿ ಶರಣರು ಕೊಟ್ಟಾರ. ಸಹಜವಾಗಿ ಬದುಕ್ರಿ. ಕಾಯಕ, ದಾಸೋಹ, ಶಿವಯೋಗ ಇವುಗಳನ್ನು ನೀವು ತಪ್ಪದ ಮಾಡಿದ್ರೆ ಇದನ್ನೇನೋ ಜೀವನದಾಗ ಬಂದಿವಿ, ಏನೂ ತಂದಿಲ್ಲ, ಮುಂದೆ ಏನೂ ಒಯ್ಯೋದನ್ನಿಲ್ಲ. ಆದ್ರೆ ಇದ್ದ ಜೀವನ ಬಹಳ ಆನಂದಮಯವಾಗಿ ಕಳೀರಿ ಅಂತ ಹೇಳ್ತಾರೆ.